ಹಿರಿಯರು ಯಾರೇ ಬರಲಿ ಮನೆಗೆ, ಅವರನ್ನ ಪ್ರೀತಿಯಿಂದ ಸ್ವಾಗತಿಸಿ ಅವರಿಗೆ ಗೌರವವನ್ನ ತೋರಿಸ್ಬೇಕು. ಆಮೇಲೆ ಆಮೇಲೆ ಯಾ ಈಗ ಕೆಲವೊಮ್ಮೆ ತಪ್ಪುಗಳು ನಮ್ಮಿಂದ ಆಗಿರುತ್ತೆ ಅಥವಾ ಬೇರೆಯಿಂದ ಆಗಿರುತ್ತೆ. ಕೆಲವೊಮ್ಮೆ ನಾವೇ ಸಹ ದಯವಿಟ್ಟು ಕ್ಷಮೆ ಇರ್ಲಿ, ನಾವೇ ಸೋಲ್ಬೇಕು. ತಪ್ಪಾಗಿದೆ, ಗೊತ್ತಿದ್ದೋ ಗೊತ್ತಿದ್ರೂ ತಪ್ಪಾಗಿದೆ ಅಂತ ನಾವು ಆ ಇನ್ನೊಬ್ಬರಲ್ಲಿ ದಯವಿಟ್ಟು ಕ್ಷಮಿಸಿ ಅಂತ ಆ ವಿನಮ್ರತೆಯಿಂದ ಕೇಳ್ಕೋಬೇಕು. ಇದು ಸಹ ಯಾವ ವರ್ತನೆಯ ಲಕ್ಷಣ ಹೇಳಿ? ಸಭ್ಯತೆ ಅಥವಾ ಸಭ್ಯ ವರ್ತನೆಯ ಲಕ್ಷಣ ಅಂತ ನಾವು ಹೇಳ್ಬೋದು ಅಲ್ವಾ? ಆಮೇಲೆ ಸಭ್ಯ ವರ್ತನೆಯ ಲಕ್ಷಣ ಇನ್ನೊಂದು ಯಾವುದು? ಏನಿರ್ಬೇಕು? ಸಮಯ ಸಮಯ ಪ್ರಜ್ಞೆ ಇರ್ಬೇಕು. ಏನಿರ್ಬೇಕು?
ಸಮಯ
ಹಾ, ಸಮಯ ಪ್ರಜ್ಞೆ ಅಂದ್ರೆ ಟೈಮ್ ಸೆನ್ಸ್ ಇರ್ಬೇಕು. ಸಮಯ ಪ್ರಜ್ಞೆ ಅಂತಂದ್ರೆ ಏನು?
ಟೈಮ್.
ಅಲ್ಲ, ಕನ್ನಡ ಹೇಳ್ತಿ, ಇಂಗ್ಲಿಷ್ ಹೇಳ್ತಿ. ಸಮಯ ಪ್ರಜ್ಞೆ ಅಂತಂದ್ರೆ ಅರ್ಥ ಏನು ಅಂತ ಹೇಳ್ತೀನಿ ನಾನು.
ಅಂದ್ರೆ ನಾವು ಸಮಯದಲ್ಲಿ ಐದು ನಿಮಿಷನೇ ಬರ್ಬೇಕು. ಐದು ನಿಮಿಷ ಮುಂದೆ ಬರ್ಬೇಕು.
ಹಾ, ಅಂದ್ರೆ ಹಾ ಯಾವ ಟೈಮ್ ಅನ್ನ ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಆ ಟೈಮ್ ಕರೆಕ್ಟ್ ಆಗಿ ಮಾಡ್ಬೇಕು ಅಥವಾ ಹಾಜರಿರ್ಬೇಕು. ಹನ್ನೊಂದು ಗಂಟೆ ಅಥವಾ ಐದು ಗಂಟೆಗೆ ಭಜನೆ ಶಾರದಾಶ್ರಮದಲ್ಲಿ ಇದ್ರೆ ಐದು ಗಂಟೆಗೆ ನೀವು ಬಂದು ಹಾಜರಿರ್ಬೇಕು, ಅಥವಾ ಐದು ಗಂಟೆಗೆ ಐದು ಮುಂಚೆ ಒಂದು ಐದು ನಿಮಿಷ ಮುಂಚೆ ಬಂದು ನಾವು ಹಾಜರಿದ್ದು ಆ ಕಾರ್ಯಕ್ರಮವನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ಇದು ಸಮಯ ಪ್ರಜ್ಞೆ ಅಂತ ನಾವು ಹೇಳ್ಬೋದು. ಇವೆಲ್ಲ ಅಂಶಗಳು ಚಿಕ್ಕ ಚಿಕ್ಕ ಅನ್ಸುತ್ತೆ ನಿಮ್ಗೆ, ಬಹಳ ಕಷ್ಟ ಪಾಲನೆ ಮಾಡೋದು ಅಲ್ವಾ? ಇಲ್ಲಿ ಎಷ್ಟೋ ಜನ ಬಂದ್ರು, ಎಷ್ಟು ಗಂಟೆಗೆ ಬಂದ್ರು? ಹನ್ನೊಂದು ಕಾಲಕ್ಕೆ ಬಂದ್ರು, ಹನ್ನೊಂದು ಹತ್ತು ಐದು ಆಗಿದೆ ಅಲ್ವಾ? ಟೈಮ್ ಸೆನ್ಸ್ ಇರ್ಬೇಕು ಅಲ್ವಾ? ಅದು ಬಹಳ ಮುಖ್ಯ. ಹ್ಮ್? ಆಮೇಲೆ ನೋಡಿ, ನಾವು ಬಹಳ.